ಅಲ್ಲ, ಜಿಲ್ಲಾಡಳಿತ ನಿರ್ಬಂಧ ಏನೂ ಹೇರಿಲ್ಲ. ಆದರೆ ನಮ್ಮ ಆಗ್ರಹ ಇದ್ದದ್ದು ಅಲ್ಲಿ 3 ದಿವಸ ಹೋಮ ಹವನಗಳಿಗೆ ಅವಕಾಶ ಕೊಡಬೇಕು. ಮತ್ತು ಪ್ರತಿನಿತ್ಯ ಇವತ್ತು ಹೇಗೋ ಅಲ್ಲಿ ತ್ರಿಕಾಲ ಪೂಜೆಗಳಾಗ್ತಾ ಇದೆ, ಅರ್ಚಕರ ನೇಮಕ ಆಗಿದೆ. ಹಾಗಾಗಿ ಅಲ್ಲಿ ಹೋಮಗಳಿಗೂ ಹವನಗಳಿಗೂ ಮಾಡುವಂಥದ್ದು ಏನು ಮಾಡಲಿಕ್ಕಿದೆ, ಅದಕ್ಕೆ ಅವಕಾಶವನ್ನು ಜಿಲ್ಲಾಡಳಿತ ಕೊಡಬೇಕು ಅಂತೇಳಿ ನಮ್ಮದು ಆಗ್ರಹ ಇದೆ. ಇನ್ನು ಎರಡನೇದು, ದತ್ತಪೀಠದಲ್ಲಿ ಇರುವಂತಹ ಯಾವುದು ಔದಂಬರ ವೃಕ್ಷ ಇದೆ, ಅದಕ್ಕೆ ನಾವು ಪ್ರತಿ ಬಂದಂಥ ಅಲ್ಲಿ ಯಾರು ದತ್ತಮಾಲಧಾರಿಗಳು ಭಕ್ತರು ಅದಕ್ಕೆ ಪರಿಕ್ರಮ ಮಾಡ್ತಾರೆ. ಆದರೆ ಈ ಸಲ ಅದನ್ನು ಬೇಲಿ ಹಾಕಿ ಅದಕ್ಕೆ ಪರಿಕ್ರಮ ಮಾಡದಂತೆ ತಡೆಯುವಂಥ ಕೆಲಸವನ್ನು ಕೂಡ ಜಿಲ್ಲಾಡಳಿತ ಮಾಡಿದೆ. ಇದನ್ನು ನಾನು ಭಾಳ ಖಂಡಿಸ್ತೀನಿ ಮತ್ತು ತಕ್ಷಣ ಜಿಲ್ಲಾಡಳಿತ ಬೇಲಿಯನ್ನು ತೆಗೆದುಕೊಳ್ಳಬೇಕು. ಇನ್ನೂ ಅವಕಾಶ ಇದೆ. ನಾಡ್ದು ಬರುವಂಥ ಎಲ್ಲ ದತ್ತ ಭಕ್ತರಿಗೆ ಅದಕ್ಕೆ ಪರಿಕ್ರಮ ಮಾಡುವಂಥ ಅವಕಾಶವನ್ನು ಕೊಡಬೇಕು ಅಂತೇಳಿ ಈ ಸಂದರ್ಭದಲ್ಲಿ ನಾನು ಜಿಲ್ಲಾಡಳಿತಕ್ಕೆ ಆಗ್ರಹವನ್ನು ಮಾಡ್ತಾ ಇದ್ದೀನಿ.
ಔದುಂಬರ ವೃಕ್ಷ ಯಾವಾಗ ಫೆನ್ಸಿಂಗ್ ಮಾಡಿದ್ದು? ಅದನ್ನು ಎಷ್ಟು ವರ್ಷ ಆಯಿತು ಅಥವಾ ಇತ್ತೀಚೆಗೆ ಮಾಡಿದ್ದ ಹೇಗೆ?
ಇತ್ತೀಚೆಗೆ
ಇತ್ತೀಚೆಗೆ ಇದಕ್ಕೆ ಈಗ ನಮಗೆ ಗೊತ್ತಾದದ್ದು ನಿನ್ನೆ ಮೊನ್ನೆ,
ಯಾವ ಯಾವ ಸಂದರ್ಭದಲ್ಲಿ ಮಾಡಿದ್ರು ಅದನ್ನು?
ಅದು ಗೊತ್ತಿಲ್ಲ. ಈಗ ಇವತ್ತು ಮಧ್ಯಾಹ್ನ ಮೇಲೆ ಇವರು ಹೋಗ್ತಾರೆ ದತ್ತಪೀಠಕ್ಕೆ, ನಮ್ಮ ಕಾರ್ಯಕರ್ತರು ಅದನ್ನು ನೋಡಿಕೊಂಡು ಬರ್ತಾರೆ.
ಈಗ ಒಂದು 15 ದಿನ ಆಯ್ತು ಅಷ್ಟೇ.
15 ದಿವಸ ಹಿಂದೆ ಏನೋ ಮಾಡಿದ್ದಾರೆ, ಗೊತ್ತಿಲ್ಲ ಯಾವ ಉದ್ದೇಶಕ್ಕೋಸ್ಕರ ಅವರು ಮಾಡಿದ್ದಾರೆ. ಅದಕ್ಕೋಸ್ಕರ ಇದು ಸರಿಯಲ್ಲ. ನೋಡಿ, ಈಗಾಗಲೇ ಕೋರ್ಟಲ್ಲಿದೆ, ಕೋರ್ಟಲ್ಲಿ ಯಾವುದು ಕೂಡ ಅಲ್ಲಿ ಹೀಗೆ ಮಾಡಬಾರ್ದು, ಈ ರೀತಿ ಮಾಡಬಾರ್ದು ಅಂತೇಳಿ ಯಾವುದು ಕೂಡ ಆದೇಶ ಇಲ್ಲ. ಆದರೆ ಇವತ್ತು ರಾಜ್ಯ ಸರ್ಕಾರ, ಜಿಲ್ಲಾಡಳಿತ ಇದನ್ನು ಈ ರೀತಿ ಮಾಡ್ತಿರುವುದು ಇದು ನಮ್ಮ ನಂಬಿಕೆಗೆ ಒಂದು ದ್ರೋಹವನ್ನು ಮಾಡ್ತಾ ಇದ್ದಾರೆ. ಹಾಗಾಗಿ ಇದು ಸರಿಯಲ್ಲ. ಹಾಗಾಗಿ ಜಿಲ್ಲಾಡಳಿತ ತಕ್ಷಣ ಇದನ್ನು ತೆರವು ಮಾಡುವಂತಹ ಕೆಲಸವನ್ನು ಮಾಡಬೇಕು ಅಂತೇಳಿ ಈ ಸಂದರ್ಭದಲ್ಲಿ ನಾನು ಆಗ್ರಹವನ್ನು ಮಾಡ್ತಾ ಇದ್ದೇನೆ. ಇನ್ನು ಎರಡನೇದು, datta jayanti, ದತ್ತ ಮಾಲೆಯ ಹೋರಾಟ ಕಳೆದ ನೂರಾರು ವರ್ಷಗಳಿಂದ ನಮ್ಮ ಹಿಂದೂಗಳು ಮಾಡಿದ್ದಾರೆ. ಆದರೆ ಈ ಹೋರಾಟಕ್ಕೆ ಶಕ್ತಿಯನ್ನು ಕೊಟ್ಟದ್ದು, ಈ ಹೋರಾಟದ ದಿಕ್ಕನ್ನು ಬದಲಾಯಿಸಿದ್ದು ಕಳೆದ 25 ವರ್ಷಗಳಿಂದ ಬಜರಂಗ ದಳದ ಒಂದು ಅಭಿಯಾನದ. ಹಾಗಾಗಿ ಈ ವರ್ಷ ಆ ಅಭಿಯಾನಕ್ಕೆ 25 ವರ್ಷ ತುಂಬ್ತಾ ಇದೆ. ಈ ಹಿನ್ನೆಲೆಯಲ್ಲಿ ಈ ಸಲದ datta jayanti ಕಾರ್ಯಕ್ರಮವನ್ನು ಭಾಳ ಚೆನ್ನಾಗಿ ಮಾಡಬೇಕು, ಭಾಳ ಅದ್ಧೂರಿಯಾಗಿ ಮಾಡಬೇಕು ಅಂತೇಳಿ ನಾವು ಈಗಾಗಲೇ ಯೋಜನೆಯನ್ನು ಮಾಡಿದ್ದೇವೆ. ಅದಕ್ಕೆ ಈಗಾಗಲೇ ತಯಾರಿ ದೃಷ್ಟಿಯಿಂದ ಕಳೆದ 2-3 ತಿಂಗಳಿಂದ ಇಲ್ಲಿ ವ್ಯವಸ್ಥೆಗಳಾಗ್ತಾ ಇದೆ. ನಾಡ್ದು 12, 13, 14 3 ದಿವಸ ನಡೆಯುವಂಥ ಕಾರ್ಯಕ್ರಮಗಳಲ್ಲಿ ಇಡೀ karnataka ದಿಂದ ಒಟ್ಟು ಆ 3 ದಿವಸದಲ್ಲಿ ಸುಮಾರು 1 ಲಕ್ಷ ಜನ ಬರುವಂತಹ ನಿರೀಕ್ಷೆ ಇದೆ. ಹಾಗಾಗಿ ಈ ಸಲದ ಈ ಕಾರ್ಯಕ್ರಮ ಭಾಳ ಯಶಸ್ವಿ, ಭಾಳ ಚೆನ್ನಾಗಿ ಆಗಲಿಕ್ಕಿದೆ.
ಸರ್, ನೀವು ಒಂದು ಉಲ್ಲೇಖ ಮಾಡಿದ್ರಿ ಗಣಪತಿ ಆತಂಕನ ಅಥವಾ ಆಗುತ್ತೆ ಅನ್ನೋದೊಂದು ಇದೆ, ಹೇಗೆ ಸರ್?
ನೋಡಿ, ನಾನು ನಿನ್ನೆ ನಮ್ಮ SP ಸಾಹೇಬ್ರವ್ರದ್ದು ನಾನು ಪತ್ರಿಕಾಗೋಷ್ಠಿಯಲ್ಲಿ ಹೇಳಿಕೆಯನ್ನು ನೋಡಿದೆ. ಅವರು datta jayanti ಭಾಳ ಚೆನ್ನಾಗಿ ಆಗಬೇಕು, ಯಾರಿಗೂ ತೊಂದರೆ ಆಗಬಾರ್ದು ಎಂಬ ದೃಷ್ಟಿಯಿಂದ ಸಾಕಷ್ಟು ನಾವು ಮುನ್ನೆಚ್ಚರಿಕೆ ಕ್ರಮವನ್ನು ತೆಗೆದುಕೊಂಡಿದ್ದೇವೆ ಅಂತ ಹೇಳಿದ್ದಾರೆ. ನಾನು ಅವರ ಗಮನಕ್ಕೆ ತರುವಂಥದ್ದು, ಕಳೆದ ನಾಗಮಂಗಲದಲ್ಲಿ ಕೂಡ ಗಣೇಶೋತ್ಸವ ಸಂದರ್ಭದಲ್ಲಿ ಇದೇ ರೀತಿಯ ಬಂದೋಬಸ್ತುವನ್ನು, ಭದ್ರತೆಯನ್ನು ಮಾಡಿದರು. ದಾವಣಗೆರೆಯಲ್ಲಿ ಕೂಡ ಮಾಡಿದರು. karnataka ದಲ್ಲಿ ಬೇರೆ ಬೇರೆ ಕಡೆ ಈ ರೀತಿಯ ಕಾರ್ಯಕ್ರಮ ಆಗುವಂಥ ಸಂದರ್ಭದಲ್ಲಿ ಮಾಡಿದ್ರು. ಅಷ್ಟು ಮಾಡಿದ್ರೂ ನಾಗಮಂಗಲದಲ್ಲಿ ಗಣೇಶೋತ್ಸವ ಮೆರವಣಿಗೆ ಮೇಲೆ ಕಲ್ಲು ಬಿಸಾಡಿದರು, ಪೆಟ್ರೋಲ್ ಬಾಂಬ್ ಹಾಕಿದರು, ಅಲ್ಲಿದ್ದಂಥ ಹಿಂದೂ ಅಂಗಡಿಗಳಿಗೆ ಬೆಂಕಿ ಕೊಟ್ಟರು, ಆಮೇಲೆ ಅಲ್ಲಿದ್ದಂಥ ವಾಹನಗಳನ್ನು ಬೆಂಕಿ ಕೊಟ್ಟರು. ಈ ರೀತಿ ಎಲ್ಲ ಕಡೆ ಇವತ್ತು ವಾತಾವರಣ ಆಗ್ತಾ ಇದೆ. ಅಲ್ಲಿ ಅದನ್ನು ನಾಗಮಂಗಲದ ಘಟನೆಯನ್ನು ಗಮನಿಸಿದಾಗ ಅಲ್ಲಿಯ ಪೊಲೀಸ್ ಇಲಾಖೆಯವರು ಹೇಳಿದ್ದು, ಇದರಲ್ಲಿ ನಿಷೇಧಿತ ಸಂಘಟನೆಯವರ ಕೈವಾಡ ಇರ್ಬೋದು ಮತ್ತು ಕೇರಳದಿಂದ ಒಂದಷ್ಟು ಜನ ಬಂದಿದ್ದಾರೆ ಎಂಬುದನ್ನು ಕೂಡ ಬಂದಿದೆ ಗಮನ. ಆ ಹಿನ್ನೆಲೆಯಲ್ಲಿ ನಾನು ಹೇಳ್ತಿರೋದು, ನಮಗೂ ಒಂದಷ್ಟು ಇದರಲ್ಲಿ ಬಗ್ಗೆ ಆತಂಕ ಇದೆ. ಬಹುಶಃ ಈಗ ಸಾವಿರಾರು ಜನ ಬೇರೆ ಬೇರೆ ನಮ್ಮ karnataka ದ ಜಿಲ್ಲೆಯಿಂದ ಬರ್ಬೋದು, ಯಾರು ಬರ್ತಾರಂತ ಗೊತ್ತಿಲ್ಲ. ಇಂಥ ಸಂದರ್ಭದಲ್ಲಿ ಅಂಥವರೇನಾದರೂ ಬಂದು ಈ ರೀತಿಯ ಘಟನೆಗಳು ಆಗ್ಬೋದು. ಅದಕ್ಕೋಸ್ಕರ ಇದರ ಬಗ್ಗೆನೂ ಜಾಗೃತಿ ವಹಿಸಬೇಕು ಅಂತೇಳಿ ಇದನ್ನು ಹೇಳಲಿಕ್ಕೆ ಇಚ್ಛೆಪಡ್ತೇನೆ.
ಹೋದ ವರ್ಷ ಮೊಳೆ ಹಾಕಿದ್ರು ಬೇರೆ.
ಇನ್ನು ಎರಡನೇದು, ಹೋದ ವರ್ಷ ಅಲ್ಲ, ಅದರ ಹಿಂದಿನ ವರ್ಷ ರಸ್ತೆಯಲ್ಲಿ ಹೋಗಬೇಕಾದ್ರೆ ಮೊಳೆಗಳನ್ನು ಬಿಸಾಡಿದ್ದಾರೆ. ನಾನು ಅದಕ್ಕೆ ಪ್ರತ್ಯಕ್ಷ ಸಾಕ್ಷಿ. ನಾನು ದತ್ತಪೀಠಕ್ಕೆ ಹೋಗಿ ವಾಪಸ್ಸು ಇನ್ನೊಂದು ಕಳಸ ಕಾರ್ಯಕ್ರಮಕ್ಕೆ ಹೋಗಬೇಕಾದ್ರೆ ನನ್ನ ಎಲ್ಲ ವಾಹನದ ಎಲ್ಲ ಗಾಡಿಗಳು ಪಂಚರ್ ಆಗಿದೆ. ನಂದು ಮಾತ್ರ ಅಲ್ಲ, ಪೊಲೀಸ್ ಇಲಾಖೆದು ವಾಹನಗಳು ಕೂಡ ಪಂಚರ್ ಆಗಿದ್ದು ನಮಗೆಲ್ಲ ಕೇಳಿದ್ವಿ. ಹಾಗಾಗಿ ಈ ರೀತಿಯ ಘಟನೆಗಳು ಆಗ್ಬೋದು, ಗೊತ್ತಿಲ್ಲ. ಇದೇ ಚಿಕ್ಕಮಗಳೂರಲ್ಲಿ ಪ್ಯಾಲೆಸ್ತೀನ್ ಧ್ವಜವನ್ನು ಹಾರಾಟ ಮಾಡಿದ್ದಾರೆ ಅಂದರೆ ಅಂಥವರು ಇಲ್ಲಿ ಇದ್ದಾರೆ ಎಂಬುದು ಗೊತ್ತಾಗ್ತಾ ಇದೆ. ಹಾಗಾಗಿ ಈ ರೀತಿಯ ಘಟನೆಗಳು ಆಗಬಾರ್ದು, ಅದಕ್ಕೋಸ್ಕರ ಒಂದು ಸೂಕ್ತವಾದಂಥ ಬಂದೋಬಸ್ತು ಮತ್ತು ಇದಕ್ಕೆ ಎಚ್ಚರಿಕೆ ವಹಿಸಬೇಕು ಅಂತೇಳಿ ನಮ್ಮದು ಪೊಲೀಸ್ ಇಲಾಖೆಗೆ ನಮ್ಮದು ಒಂದು ಆಗ್ರಹ.
ಇದು ಪಬ್ಲಿಕ್ ಇಂಪ್ಯಾಕ್ಟ್, ಜನಶಕ್ತಿಯೇ ನಿರ್ಣಾಯಕ.